ನಮಸ್ಕಾರ ಸ್ನೇಹಿತರೆ, ಈ ಒಂದು ವಿಡಿಯೋ ಮುಖಾಂತರ ಟೈಲರಿಂಗ್ ವೃತ್ತಿಯನ್ನು ಪ್ರಾರಂಭ ಮಾಡಬೇಕೆಂದುಕೊಂಡಿರುವಂತಹ ಮಹಿಳಾ ಅಭ್ಯರ್ಥಿಗಳಿಗೆ ಹಾಗೂ ಪುರುಷ ಅಭ್ಯರ್ಥಿಗಳಿಗೆ ಉಚಿತವಾದ ಹೊಲಿಗೆ ಯಂತ್ರವನ್ನು ಯಾವ ಯೋಜನೆ ಕಡೆಯಿಂದ ಪಡೆಯಬೇಕು ಎಂಬುದರ ಸಂಪೂರ್ಣವಾದ ಮಾಹಿತಿಯನ್ನು ಈ ಒಂದು ವಿಡಿಯೋ ಮುಖಾಂತರ ತಿಳಿಸಲಾಗಿದೆ. ನೀವು ಕೂಡ ಕೊನೆವರೆಗೂ ವಿಡಿಯೋವನ್ನು ನೋಡುವ ಮುಖಾಂತರ ಈ ಸರ್ಕಾರಿ ಯೋಜನೆ ಕಡೆಯಿಂದ ಉಚಿತ ಹೊಲಿಗೆ ಯಂತ್ರವನ್ನು ಕೂಡ ಪಡೆದು ನಿಮ್ಮ ವೃತ್ತಿ ಜೀವನವನ್ನು ಪ್ರಾರಂಭಿಸಿರಿ. ಈ ಯೋಜನೆಯ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿರಿ. ಯಾರಿನ್ನೂ Toptalker ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೊಂದು ಲೈಕ್ ಮಾಡಿ ಸ್ನೇಹಿತರೆ. ಎಲ್ಲ ಅಭ್ಯರ್ಥಿಗಳು ಕೂಡ ಕಡಿಮೆ ಹೂಡಿಕೆಯನ್ನು ಮಾಡಿ ಹೆಚ್ಚಿನ ಲಾಭದಾಯಕವಾದ ಹಣವನ್ನು ಆದಾಯವಾಗಿ ಪಡೆಯಬೇಕು ಎಂಬುದು ಎಲ್ಲರ ಆಸೆ ಆಗಿರುತ್ತದೆ. ಆದರೆ ಈ ಟೈಲರಿಂಗ್ ವೃತ್ತಿ ಜೀವನದಲ್ಲಿ ನೀವು ಕಡಿಮೆ ಹೂಡಿಕೆಯನ್ನು ಮಾಡಿದರೆ ಸಾಕು, ನಿಮಗೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಆದಾಯವೇ ನಿಮ್ಮ ಕೈ ಸೇರುತ್ತದೆ. ಹೆಚ್ಚಿನ ಮಹಿಳೆಯರು ಈ ರೀತಿಯ ಒಂದು ವೃತ್ತಿಯನ್ನೇ ಮಾಡಿ ಹೆಚ್ಚಿನ ಲಾಭದಾಯಕದ ಹಣವನ್ನು ಕೂಡ ಪ್ರತಿ ತಿಂಗಳು ಪಡೆದುಕೊಳ್ಳುತ್ತಿದ್ದಾರೆ. ನೀವೇನಾದರೂ ಹದಿನೈದು ಸಾವಿರ ಹಣವನ್ನು ಸರ್ಕಾರದಿಂದ ಪಡೆದುಕೊಂಡು ಆ ಒಂದು ಹಣದಲ್ಲಿ ನೀವು ಹೊಲಿಗೆ ಯಂತ್ರವನ್ನು ಖರೀದಿಸಿ ನಿಮ್ಮ ಟೈಲರಿಂಗ್ ಕೆಲಸವನ್ನು ಕೂಡ ಪ್ರಾರಂಭ ಮಾಡಬಹುದು. ಇನ್ನು ಯಾರೆಲ್ಲ ಟೈಲರಿಂಗ್ ತರಬೇತಿಯನ್ನು ಕಲಿತಿಲ್ಲವೋ ಅಂಥವರು ಕೂಡ ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆ ಮೂಲಕ ತರಬೇತಿಯನ್ನು ಕೂಡ ಕಲಿತು ಸರ್ಕಾರದಿಂದ ಹಣವನ್ನು ಕೂಡ ಪಡೆದು ಟೈಲರಿಂಗ್ ಕೆಲಸವನ್ನು ಕೂಡ ಪ್ರಾರಂಭ ಮಾಡಬಹುದು. ಹೊಲಿಗೆ ಯಂತ್ರವನ್ನು ನೀವು ಖರೀದಿ ಮಾಡುತ್ತೀರಿ ಎಂದರೆ ನಿಮಗೆ ಬರೋಬ್ಬರಿ ಹದಿನೈದು ಸಾವಿರ ಹಣ ಕಡ್ಡಾಯವಾಗಿ ಬೇಕಾಗುತ್ತದೆ. ಆ ಒಂದು ಹಣವನ್ನು ನೀವು ವಿಶ್ವಕರ್ಮ ಯೋಜನೆಗೆ ಅರ್ಜಿ ಸಲ್ಲಿಕೆ ಮಾಡಿ ಹದಿನೈದು ಸಾವಿರ ಹಣವನ್ನು ಉಚಿತವಾಗಿಯೇ ಪಡೆಯಬಹುದು. ಹದಿನೈದು ಸಾವಿರ ಹಣದಿಂದ ನೀವು ಒಂದೇ ಬಾರಿಗೆ ಹೊಲಿಗೆ ಯಂತ್ರವನ್ನು ಕೂಡ ಖರೀದಿ ಮಾಡಬಹುದಾಗಿದೆ. ಖರೀದಿ ಮಾಡಿದ ಬಳಿಕ ನಿಮ್ಮದೇ ಆದ ಸ್ವಂತ ಟೈಲರಿಂಗ್ ಅಂಗಡಿಯನ್ನು ಕೂಡ ಇಟ್ಟುಕೊಂಡು ಹೆಚ್ಚಿನ ಆದಾಯವನ್ನು ಗಳಿಸುವಂತಹ ವ್ಯಕ್ತಿಗಳು ನೀವಾಗಬಹುದು. ಒಂದೇ ಬಾರಿಗೆ ಈ ರೀತಿಯ ಒಂದು ಹಣವನ್ನು ಬಂಡವಾಳವಾಗಿ ಬಳಸಿ ಹೆಚ್ಚಿನ ಆದಾಯವನ್ನು ಮುಂದಿನ ದಿನಗಳಲ್ಲೂ ಕೂಡ ಪಡೆದುಕೊಳ್ಳಬಹುದಾಗಿದೆ. ಈ ಒಂದು ಉಚಿತ ಹೊಲಿಗೆ ಯಂತ್ರಗಳು ಸಾಕಷ್ಟು ವರ್ಷಗಳವರೆಗೂ ಕೂಡ ಕಾರ್ಯನಿರ್ವಹಿಸಿ ನಿಮಗೆ ಆದಾಯವನ್ನು ತಂದುಕೊಡುತ್ತವೆ. ಈ ಹೊಲಿಗೆ ಯಂತ್ರದಿಂದ ಸಾಕಷ್ಟು ಜನರ ಜೀವನವೇ ಬದಲಾವಣೆ ಆಗಿದೆ ಎನ್ನಬಹುದು. ಏಕೆಂದರೆ ಕಡಿಮೆ ಹೂಡಿಕೆ ಮಾಡುವಂತಹ ವೃತ್ತಿ ಇದಾಗಿದೆ. ಆದ ಕಾರಣ ಇದು ಹೆಚ್ಚಿನ ಲಾಭದಾಯಕ ಆದಾಯವನ್ನೇ ತಂದುಕೊಡುತ್ತದೆ. ಅರ್ಜಿ ಸಲ್ಲಿಕೆಗೆ ದಾಖಲಾತಿಗಳು ಯಾವೆಲ್ಲ ಬೇಕಾಗುತ್ತವೆ ಎಂಬುದನ್ನು ನೋಡೋಣ ಬನ್ನಿರಿ. ಮೊದಲನೆಯದಾಗಿ ಅಭ್ಯರ್ಥಿಗಳ ಆಧಾರ್ ಕಾರ್ಡ್ ಬೇಕು, ಪಾಸ್ಪೋರ್ಟ್ ಅಳತೆಯ ಭಾವಚಿತ್ರ ಕೂಡ ಬೇಕಾಗುತ್ತದೆ, ಜಾತಿ ಪ್ರಮಾಣ ಪತ್ರ, ವೋಟರ್ I D ಅಥವಾ ಪಡಿತರ ಚೀಟಿ, ಟೈಲರಿಂಗ್ ತರಬೇತಿ ಪಡೆದಂತಹ ಪ್ರಮಾಣ ಪತ್ರ, ಕುಶಲಕರ್ಮಿ ಎಂದು ಗುರುತಿಸಿಕೊಂಡಿರುವಂತಹ ಪ್ರಮಾಣ ಪತ್ರ. ಎಲ್ಲ ಪುರುಷ ಅಭ್ಯರ್ಥಿಗಳು ಹಾಗೂ ಮಹಿಳಾ ಅಭ್ಯರ್ಥಿಗಳು ಕೂಡ P M Vishwakarma ಯೋಜನೆ ಮುಖಾಂತರ ಹಣವನ್ನು ಪಡೆಯಲು ಯಾವ ರೀತಿ ಅರ್ಜಿ ಸಲ್ಲಿಕೆ ಮಾಡಬೇಕು ಎಂದರೆ, ನೀವು ಮೊದಲಿಗೆ ಅರ್ಜಿ ಸಲ್ಲಿಸಿದ ನಂತರವೇ ನಿಮಗೆ ತರಬೇತಿ ಜೊತೆಗೆ ಹಣ ಕೂಡ ದೊರೆಯುವುದು. ಆದ್ದರಿಂದ ನೀವು ಡಿಸ್ಕ್ರಿಪ್ಷನ್ನಲ್ಲಿರುವಂತಹ ವೆಬ್ಸೈಟ್ಗೆ ಭೇಟಿ ನೀಡಿರಿ, ಅಲ್ಲಿ ಲಿಂಕ್ ಕೂಡ ಲಭ್ಯವಿರುತ್ತದೆ. ವೆಬ್ಸೈಟ್ಗೆ ಭೇಟಿ ನೀಡಿದ ಬಳಿಕ ಲಾಗಿನ್ ಆಗಿರಿ. ನಿಮ್ಮ ಮೊಬೈಲ್ ಸಂಖ್ಯೆ, ನಿಮ್ಮ ಹೆಸರನ್ನು ನೋಂದಾಯಿಸಿ ಲಾಗಿನ್ ಆಗಬೇಕು. ನಂತರ ಅರ್ಜಿ ನಮೂನೆ ಪುಟ ತೆರೆದುಕೊಳ್ಳುತ್ತದೆ. ಆ ಅರ್ಜಿ ನಮೂನೆಯಲ್ಲಿ ಕೇಳುವಂತಹ ಎಲ್ಲ ದಾಖಲಾತಿಗಳನ್ನು ಸಲ್ಲಿಕೆ ಮಾಡಿ. ಒಂದು ಬಾರಿ ಎಚ್ಚರಿಕೆಯಿಂದ ಯಾವ ದಾಖಲಾತಿಗಳನ್ನು ಭರ್ತಿ ಮಾಡುತ್ತಿದ್ದೇವೆ ಎಂಬುದನ್ನು ಕೂಡ ನೋಡಿಕೊಳ್ಳಿರಿ. ದಾಖಲಾತಿಗಳನ್ನೆಲ್ಲ ಭರ್ತಿ ಮಾಡಿದ ನಂತರ ಸಬ್ಮಿಟ್ ಎಂಬುದನ್ನು ಕ್ಲಿಕ್ಕಿಸಿ. ನಿಮ್ಮ ದಾಖಲಾತಿಗಳು ಸರ್ಕಾರಕ್ಕೆ ತಲುಪಿ ನೀವು ಈ ಒಂದು ಯೋಜನೆಗೆ ಅರ್ಹರು ಎಂದು ಕಂಡು ಬಂದರೆ ಮಾತ್ರ ಈ ಯೋಜನೆ ಕಡೆಯಿಂದ ಹಣ ದೊರೆಯುತ್ತದೆ. ಆ ಒಂದು ಹಣದಿಂದ ನೀವು ಉಚಿತ ಹೊಲಿಗೆ ಯಂತ್ರವನ್ನು ಕೂಡ ಪಡೆಯಬಹುದು. ಇನ್ನು ಯಾರೆಲ್ಲ ಈ ರೀತಿಯ ಒಂದು ವೃತ್ತಿ ಜೀವನವನ್ನು ಪ್ರಾರಂಭ ಮಾಡಬೇಕೆಂದುಕೊಂಡಿದ್ದೀರೋ ಅಂಥವರು ಕೂಡಲೇ ಅರ್ಜಿ ಸಲ್ಲಿಕೆ ಮಾಡಿ ಈ ರೀತಿಯ ಒಂದು ಹಣವನ್ನು ಪಡೆದು ಉಚಿತ ಹೊಲಿಗೆ ಯಂತ್ರವನ್ನು ಕೂಡ ಖರೀದಿ ಮಾಡಿರಿ. ಇನ್ನೇಕೆ ತಡ ಮಾಡುತ್ತೀರಿ ಸ್ನೇಹಿತರೆ? ನೀವು ಕೂಡ ಈ ಮಾಹಿತಿಯಲ್ಲಿ ತಿಳಿಸಿರುವ ಹಾಗೆ ಮಾಡಿ ಹಣವನ್ನು ಪಡೆಯಲು ಮುಂದಾಗಿರಿ. ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ಇದೇ ರೀತಿಯ ಮಾಹಿತಿಗಳಿಗಾಗಿ ನಮ್ಮ Top Talker YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಒಂದು ವಿಡಿಯೋ ನಿಮಗೂ ಕೂಡ ಉಪಯುಕ್ತವಾಗಿದೆ ಎಂದರೆ ನಿಮ್ಮ ಸ್ನೇಹಿತರಿಗೂ ಕೂಡ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ.